ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ನೂತನವಾಗಿ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಪರಿಚಯಿಸಿರುವ ಹಿಟ್ ಆ್ಯಂಡ್ ರನ್ ಪ್ರಕರಣಕ್ಕೆ ಹತ್ತು ವರ್ಷಗಳ ಶಿಕ್ಷೆ ಹಾಗೂ ಭಾರಿ ಪ್ರಮಾಣದ ದಂಡ ವಿಧಿಸಲಾಗುವ ವಿಧೇಯಕವನ್ನು ಮಂಡಿಸಿರುವುದಕ್ಕೆ ವಿರೋಧ ವ್ಯಕ್ತಪಡಿಸಿ ದಾಂಡೇಲಪ್ಪ ಲಾರಿ ಚಾಲಕರ ಸಂಘದ ನೇತೃತ್ವದಡಿ ಹಳಿಯಾಳ ರಸ್ತೆಯಲ್ಲಿ ಸಾಂಕೇತಿಕವಾಗಿ ಲಾರಿ ಚಾಲಕರು ಪ್ರತಿಭಟನೆ ನಡೆಸಿದರು.
ದಾಂಡೇಲಪ್ಪ ಚಾಲಕರ ಸಂಘದ ಅಧ್ಯಕ್ಷರಾದ ನಾನು ರಮೇಶ್ ಭಂಡಾರಿ. ಲಾರಿ ಚಾಲಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಕಾರ್ ಚಾಲಕರು, ಎಲ್ಲರೂ ಚಾಲಕರು ಇದ್ದಾರೆ ನಮ್ಮ ಹತ್ರ. ಇವಾಗ ಏನಾಗಿದೆ ಅಂತೇಳಿ ಇವ್ರು ಏನು ಕಾನೂನು ಜಾರಿ ಮಾಡಿದ್ದಾರೆ ಕೇಂದ್ರದಿಂದ, ದಯವಿಟ್ಟು ಈ ಕೆ ಇದು ಕಾನೂನು ಹಿಂದ್ಗಡೆ ತಗೋಬೇಕಂತ ನಾವೆಲ್ಲ ಕೇಳ್ಕೊಳ್ತಿದ್ದೇವೆ. ಯಾಕಂದರೆ ಚಾಲಕರು ಇವತ್ತು ದುಡಿದು ಇವತ್ತೇ ತಿನ್ನುವಂಥ ಪರಿಸ್ಥಿತಿ ಇದೆ. ಅದ್ರ ಒಳಗೇನೆ ಫ್ಯಾಮಿಲಿಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮಕ್ಕಳಿಗೆ ಎಜುಕೇಷನ್ ಕಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದ್ರೊಳಗೆ ಈ ಕಾನೂನು ತಂದಿದ್ದಾರೆ. ಹತ್ತು ಲಕ್ಷ ಫೈನು, ಹತ್ತು ಲ ಹತ್ತು ವರ್ಷ ಸಜಾ ಅಂತ ಹೇಳಿದರೆ ಚಾಲಕರು ಏನು ಮಾಡ್ಕೋಬೇಕು? ಚಾಲಕರಿಗೆ ಏನಾದರೂ ಯಾರು ಏನು ಬಂದು ಮುಂದೆ ಬಂದು ಕೇಸಿನ ಸಪೋರ್ಟ್ ಮಾಡೋರು ಯಾರು ಇಲ್ಲ. ಈ ಕಾನೂನು ಒಳಗೆ ಯಾರು ಬೆನಿಫಿಟು ಕೊಡೋರಿಲ್ಲ. ಬೆನಿಫಿಟ್ ಕೊಡ್ತಿದ್ದಾರೆ ಐದು ಲಕ್ಷ, ಅದಕ್ಕೂ ಕೈ ಹೋದರೆ ಎರಡು ಲಕ್ಷ, ಕಾಲು ಹೋದರೆ ಮೂರು ಲಕ್ಷ, ಡೆತ್ ಆದರೆ ಐದು ಲಕ್ಷ. ಐದು ಲಕ್ಷ ಮಕ್ಕಳ ಮರಿಗೂ ಸಾಕಾಗೋದಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಈ ಕಾನೂನು ಜಾರಿ ಮಾಡಿದರೆ ದಯವಿಟ್ಟು ಈ ಕಾನೂನನ್ನು ಹಿಂದೆ ತಗೋಬೇಕಂತ ನಾವೆಲ್ಲ ಚಾಲಕರು ಕೇಳ್ಕೊತಿದ್ದೇವೆ.
ಯಾವ ಡ್ರೈವರಿಗೇನು ಇಲ್ಲ. ಈ ಥರ ಕಾನೂನು ಒಳಗಡೆ ನಾವು ಮಾಡಿ ನೀವು ಮಾಡಿದರೆ ನಮಗೆ ಓಡ್ಸೋಕ್ಕಾಗಲ್ಲ ಗಾಡಿ, ನಾವು ಡಿಪಾರ್ಟ್ಮೆಂಟಿಗೆ ಬಿಡ್ತೀವಿ, ನಮ್ಮ ಕೈನಲ್ಲಿ ಆಗಲ್ಲ. ಇದ್ದಂಗೆ ಇದ್ದಂಗೆ ಮನೆಗೆ ಕೂತ್ಕೊಂಡು ನೀವು ಏನೇನೋ ಯೋಚನೆ ಮಾಡಿ ಫನ್ ಕಾನೂನು ಮಾಡಿದರೆ ಅದನ್ನ ನಡೆಯಂಗಿಲ್ಲ. ಫೆಸಿಲಿಟಿ ಇದ್ದಿದ್ರೆ ಈ ದಂಧೆಗೆ ಯಾಕೆ ಬರ್ತಾಯಿದ್ರಿ? ಏದು ಇದ್ರಕ್ಕೆ ಮುಂಚೆ ನಿಮಗೆ ಇಷ್ಟು ಮೂವತ್ತೈದು ವರ್ಷ ಆಯಿತು ಡ್ರೈವರ್ ಆಗಿ, ನಮಗೇನು ಫೆಸಿಲಿಟಿ ಕೊಡಲಿಲ್ಲ. ಅದನ್ನು ನಾವು ಕೇಳೋಕೆ ಬಂದಿಲ್ಲ. ನಾವು ಏನೋ ಕಷ್ಟ ಬೀಳ್ತಾ ದುಡಿತಾ ಇದ್ದೀವಿ, ತಿಂತಾ ಇದ್ವಿ. ಅದ್ರ ಒಳಗಡೆನು ತಿನ್ನೋ ಒಳಗಡೆ ಅನ್ನದೊಳಗಡೆ ಮಣ್ಣು ಹಾಕಬೇಡಿ. ಆಕ್ಸಿಡೆಂಟ್ ಆಗಿದ್ರೆ ಹತ್ತು ವರ್ಷ ಶಿಕ್ಷೆ, ಹತ್ತು ಲಕ್ಷ ದಂಡನ ಅಂತ ಮಾಡಿದ್ದಾರೆ. ಅದು ಯಾವುದಕ್ಕೂ ಏನು ಮಾಡೋಕ್ಕಾಗಲ್ಲ. ನಾವು ಭಾಳ ಕಷ್ಟ ಐತೆ ಇದು, ದಯವಿಟ್ಟು ವಾಪಸ್ ತಗೊಳ್ಬೇಕು. ನಮ್ಮ ಕೈನಲ್ಲಿ ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಡ್ರೈವರ್ ದಂಧೆನೂ ಬಿಡ್ತೀವಿ, ಬೇರೆ ಕೂಲಿ ಕೆಲ್ಸಕ್ಕೆ ಮೇ ಹೋಗ್ತೀವಿ, ಮನೆ ಸಂಸಾರ ನಡೀತದೆ ನಮ್ಮದು. ಈ ದಂಧೆ ಒಳಗಡೆ ಮಾಡಿ ಈ ಥರ ನೀವು ಇದು ಮಾಡಿದರೆ ಅದು ಭಾಳ ತಪ್ಪು ಮಾಡಿದ್ದೀರಾ. ಅದಕ್ಕೆ ಇದು ಇದು
ಪಾಸ್ ಮಾಡಿ.
ಈ ಥರ ಕಾನೂನು ಒಳಗಡೆನೂ ಭಾಳ ನಮಗೆ ಕಷ್ಟ ಐತೆ. ದಾರಿ ಒಳಗಡೆ ಕಳ್ಳರು ಪಬ್ಲಿಕ್ ಎಲ್ಲ ನಮಗೆ ಲೂಟಿ ಮಾಡ್ತಾರೆ. ಆದ್ರೂ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಯಾರೂ ತಗೊಳ್ಳೋದಿಲ್ಲ. ಅದನ್ನು ನಾವು ಏನು ಇದು ಕೇಳ್ತಾ ಇಲ್ಲ. ಆದರೆ ಇವಾಗ ಹೊಸ ಮಾಡಿರೋದ್ರಿಂದ ಭಾಳ ನಮಗೆ ಕಷ್ಟ ಐತೆ. ದಯವಿಟ್ಟು ಇದು ವಾಪಸ್ ತಗೊಳ್ಳಿ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. ಉದಯ.